ಅಪ್ಪು, ನೀನು?
ಸರ್, ನೀವು?
ನೀನ್ ಹೇಗೆ ಬಂದೆ ಇಲ್ಲಿಗೆ?
ನಮಸ್ತೆ ಸ್ನೇಹಿತರೆ, ಮತ್ತೊಮ್ಮೆ ALEMARI AMITH YouTube ಚಾನೆಲ್ಗೆ ಸ್ವಾಗತ ಸುಸ್ವಾಗತ. ನಾನು ಕಳೆದ ಎಪಿಸೋಡ್ ನಲ್ಲಿ ಪುನೀತ್ ರಾಜ್ಕುಮಾರ್ ಅವರ ನಮ್ಮ ಬಸವ ಶೂಟಿಂಗ್ ಸ್ಪಾಟ್ ನ ನಾನು ನಿಮಗೆ ತೋರಿಸಿದ್ದೆ.
ಅಂದೊಂದಿತ್ತು ಕಾಲ ಒಂದು ಹಾಡಿದೆಯಲ್ಲ, ಆ ಯಾರು ಪೂರ್ತಿ ಇಲ್ಲೇ.
ಹಾ, ಇಲ್ಲೇ ಇಲ್ಲಿ ಈ ಕಡೆ ಈ ಮರ ಎಲ್ಲ ಇದೆ ಅಲ್ವಾ ಸರ್ ಆ ವಾರ್ಡಲ್ಲಿ?
ಹೌದು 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 ಇದೆ.
ಅಂದೊಂದಿತ್ತು ಕಾಲ ಆ ಸುಂದರಿ ರಮೇಲ ಸುರಯ್ಯ.
ಈ ಕೆಂಪೇಗೌಡರ ಸ್ಟ್ಯಾಚ್ಯೂ ಇರೋದು ನಮ್ಮ ಬಸವದಲ್ಲಿ ಸೆಟ್ ಹಾಕಿದ್ರಲ್ಲ, ಆ ಸೆಟ್ ಹಾಕ್ಬೇಕಾದ್ರೆ ಇದು ಕೂಡ ಆ ಸೆಟ್ ನ ಒಂದು ಪ್ರಾಪರ್ಟಿ ಆಗಿತ್ತು. ಖಡ್ಗ ಇದೆ ನೋಡಿ, ಈ ಖಡ್ಗದ್ರಲ್ಲಿ ನೀವು ನೋಡ್ಬೋದು, ಮರ ಇದೆ ನೋಡಿ, ಮರದ ಪೀಸು
ಇವತ್ತು ಅದರ ಮುಂದುವರೆದ ಭಾಗ ಅಂದ್ರೆ ಅದೇ ಶೂಟಿಂಗ್ ಸ್ಪಾಟ್ ಅಲ್ಲಿ ನಮ್ಮ ರಾಜಣ್ಣ ಅವ್ರು ಬಂದಿದ್ರು, ಅದ್ರ ಬಗ್ಗೆ ನಾನು ತೋರಿಸ್ಬೇಕು ಅಂತ ಹೊರಟಿದ್ದೀನಿ. ಆದ್ರೆ ಈ ಎಪಿಸೋಡ್ ನ ನಾನು ಶನಿವಾರನೇ ಅಪ್ಲೋಡ್ ಮಾಡಬೇಕಾಗಿತ್ತು. ಆದ್ರೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ನಾನು ಶಬರಿಮಲೆಗೆ ಹೊರಟಿದ್ದೆ. ಸೊ ಜರ್ನಿ ಮಾಡ್ತಾ ಇದ್ದೆ, ಅಲ್ಲಿ ನೆಟ್ವರ್ಕ್ ಇಶ್ಯೂ ಇದ್ದಿದ್ರಿಂದ ನಾನು ಅಪ್ಲೋಡ್ ಮಾಡಕ್ ಆಗ್ಲಿಲ್ಲ. ಅದೇ ಎಪಿಸೋಡ್ ನ ನಾನು ಇವತ್ತು ನಾನು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆದ್ರೆ ನಿಮ್ಗೊಂದು ಮಾಹಿತಿ ಕೊಡ್ಬೇಕು, ನಾನು ಶಬರಿಮಲೆಗೆ ಹೋದಾಗ ಒಂದು ಅದ್ಭುತವಾದ ಒಂದು ಎಪಿಸೋಡ್ ಮಾಡಿದ್ದೀನಿ. ಅದ್ಯಾವ್ದು ಅಂದ್ರೆ ನಿಮ್ಗೆಲ್ಲ ಗೊತ್ತಾ, ಅಯ್ಯಪ್ಪ ಮಹಿಷಿಯನ್ನ ಮರ್ದನ ಮಾಡ್ತಾರಲ್ಲ, ಆ ಮರ್ದನ ಮಾಡ್ಬೇಕಾದ್ರೆ ಒಂದು ಕತ್ತಿಯನ್ನ ಯೂಸ್ ಮಾಡ್ತಾರೆ. ಆ ಕತ್ತಿ ಈಗ್ಲೂ ಇದೆ. ಆ ಕತ್ತಿ ಎಲ್ಲಿದೆ ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಹಾಕಿ, ಇಲ್ಲ ಅಂದ್ರೆ ನಾನು ಮುಂದಿನ ಎಪಿಸೋಡ್ ನಲ್ಲಿ ಆ ಕತ್ತಿ ಇರೋ ಜಾಗನ ತೋರಿಸ್ತೀನಿ. ಆ ನೀವು ನಿಜಕ್ಕೂ ಅದ್ ನೋಡ್ಮೇಲೆ ಒಂದು ಗೂಸ್ ಬಂಪ್ಸ್ ಬರೋದಂತೂ ಗ್ಯಾರಂಟಿ. ಅಂತಹ ಜಾಗಕ್ಕೆ ನಿಮ್ಮನ್ನ ನೆಕ್ಸ್ಟ್ ಎಪಿಸೋಡ್ ನಲ್ಲಿ ಕರ್ಕೊಂಡು ಹೋಗ್ತೀನಿ. ಆದ್ರೆ ಅದಕ್ಕೂ ಮುಂಚೆ ಇವತ್ತು ನಾನು ನಮ್ಮ ರಾಜಣ್ಣ ಅವ್ರ ಬಗ್ಗೆ ಒಂದು ಎಪಿಸೋಡ್, ಮತ್ತೆ ಯಾಕ್ ತಡ, ಬನ್ನಿ ಹೋಗೋಣ.
ನೋಡ್ಬೋದು. ಇಲ್ಲಿ ನಮ್ಮ ರಾಜಣ್ಣ ಬಂದಿದ್ರು ಅಂದ್ರೆ ಇದೇ ಗ್ರೌಂಡ್ಗೆ ಬಸವನಗುಡಿಯ ನಟ್ಕಲಪ್ಪ ಸರ್ಕಲ್ ಅಲ್ಲಿರುವ ಮೈದಾನ, ಈ ಮೈದಾನದಲ್ಲಿ ನಮ್ಮ ರಾಜಣ್ಣ ಅವರು ಬಂದು ಹೋಗಿದ್ರು.
ವಾಲಿಬಾಲ್ ಮೈದಾನ
ಒಂದೇ ಸರಿ ಬಂದಿರೋದು, ಬಂದಾಗ ಇಲ್ಲೇ ಕೂತಿದ್ದು ನೋಡ್ಬೋದು, ಇಲ್ಲೇ ಕೂತಿದ್ರು ನಮ್ಮ ರಾಜಣ್ಣ ಅವರು.
ಒಂದ್ಸರಿ ಬಂದಿದ್ದು ಇಲ್ಲೇ ಇಲ್ಲೇ ಸರ್, ಚೇರ್ ಹಾಕೊಂಡು ಕೂತಿದ್ರು.
ಅದು ಶೂಟಿಂಗ್ ಆಗಿದೆ ಅಂತ ಹಗಲು ವೇಷ, ಅದ್ರಲ್ಲಿ ಯಾವ ಸೀನ್ ಸರ್?
ಹಗಲು ವೇಷ. ಹಾ, ಹಗಲು ವೇಷಲ್ಲಿ ಕುದುರೆ ಒಂದು ರೈಸ್ ಮಾಡ್ತಾರೆ ಶಿವಣ್ಣವರು, ಅದು ಆ ಕಡೆ ಮಾಡಿದ್ರು.
ಹಾ ಹೌದು, ಅಲ್ಲಿ ಎಲ್ಲಿ ಆ ಮರ ಇದೆಯಲ್ಲ ಅಲ್ಲ.
ಆ ಮರ ಇದೆಯಲ್ಲ ಅಲ್ಲಿ.
ನಮಸ್ತೆ ಸ್ನೇಹಿತರೆ, ನಾವು ಕಳೆದ ಎಪಿಸೋಡ್ ನಲ್ಲಿ ನಮ್ಮ ಅಪ್ಪು ಸರ್ ಅವರ ನಮ್ಮ ಬಸವ ಸಿನಿಮಾದ ಶೂಟಿಂಗ್ ಸ್ಪಾಟ್ ನ ತೋರಿಸಿದ್ವಿ. ಎಸ್, ನಾನು ಇವಾಗ ನಿಂತಿದ್ದೀನಲ್ಲ ಅದೇ ಜಾಗದಲ್ಲಿ ನಿಂತ್ಕೊಂಡೆ ನಿಮ್ಗೆ ಕಳೆದ ಇದರಲ್ಲಿ ಎಪಿಸೋಡ್ ನಲ್ಲಿ ನಿಮ್ಗೆ ನಮ್ಮ ಬಸವ ಸಿನಿಮಾದ ಶೂಟಿಂಗ್ ಸ್ಪಾಟು ಎಲ್ಲೆಲ್ಲಿ ಡ್ಯಾನ್ಸ್ ಮಾಡಿದ್ರು ಅಪ್ಪು ಅವರು, ಫೈಟಿಂಗ್ ನಡೆದ ಜಾಗ ಎಲ್ಲೆಲ್ಲಿ, ಮತ್ತೆ ಹೇಗೆಲ್ಲ ಚಿತ್ರೀಕರಣ ಆಗಿತ್ತು ಅನ್ನೋದನ್ನ ನಾವು ತೋರಿಸಿದ್ವಿ. ಅವತ್ತು ನಮ್ಗೆ ಸಹಾಯ ಮಾಡಿದವರು ನಮ್ಮ ಶ್ರೀನಿವಾಸ್ ಅವರು, ಮತ್ತೆ ಅವರೇ ಇದ್ದಾರೆ. ಸರ್ ನಮಸ್ತೆ ಸರ್. ಅದು ನೀವು ಲಾಸ್ಟ್ ಟೈಮ್ ಬಂದಾಗ ನನಗೆ ಒಂದು ನಮ್ಮ ರಾಜಣ್ಣ ಅವ್ರದ್ದು ಒಂದು ಫೋಟೋ ತೋರಿಸಿದ್ರಿ.
ನಮಸ್ತೆ ಸರ್. ಹ್ಞೂ,
ಆ ಹಿಂದಗಡೆ ಮೂರ್ ಜನ ನಿಂತಿದ್ರು, ಯಾರ್ಯಾರು ಸರ್ ಅದ್ರಲ್ಲಿ ನಿಂತಿದ್ದು?
ಅದರಲ್ಲಿ ನಮ್ಮ ಭಾವ ಅವರು, ಆಮೇಲೆ ನಮ್ಮ ಅಣ್ಣವರು ಅರುಣ್ ಕುಮಾರ್ ಅಂತ ಡೈರೆಕ್ಟರ್ ಆಗಿದ್ದಾರೆ.
ಓಕೆ, ಹಾ, ಓಕೆ
ಇನ್ನೊಬ್ಬರು ಅವ್ರ ಫ್ರೆಂಡ್ ನಿಂತಿರೋದು.
ಓಕೆ ಓಕೆ. ನೋಡ್ಬೋದು ಇಲ್ಲಿ ನಮ್ಮ ರಾಜಣ್ಣ ಬಂದಿದ್ರು ಅಂದ್ರೆ ಇದೇ ಗ್ರೌಂಡ್ಗೆ ಬಸವನಗುಡಿಯ ಆ ಇದ್ರ ನಟ್ಕಲಪ್ಪ ಸರ್ಕಲ್ ಅಲ್ಲಿರುವ ಸರ್ಕಲ್ ಅಲ್ಲೇ ಇರುವಂತ ಒಂದು ಇದು ಮೈದಾನ.
ಮೈದಾನ, ವಾಲಿಬಾಲ್ ಮೈದಾನ
ಈ ಮೈದಾನದಲ್ಲಿ ನಮ್ಮ ರಾಜಣ್ಣ ಅವರು ಬಂದು ಹೋಗಿದ್ರು. ಇದು ಅಂದಾಜು ಎರಡ್ ಸಾವಿರದ ನಾಲ್ಕರಲ್ಲಿ ಎರಡ್ ಸಾವಿರದ ನಾಲ್ಕರಲ್ಲಿ ಕೇವಲ ರಾಜಣ್ಣ ಅಷ್ಟೇ ಅಲ್ಲ, ಪಾರ್ವತಮ್ಮ ಮೇಡಮ್ ಅವರು ಬಂದಿದ್ರು.
ನಾಲ್ಕರಲ್ಲಿ ಸರ್, ನಾಲ್ಕರಲ್ಲಿ ಪಾರ್ವತಮ್ಮ ಅವರು ಬಂದಿದ್ರು.
ಇಬ್ರು ಬಂದು ಇಲ್ಲೇ ಕೂತಿ ಎಲ್ಲಿ ಕೂತಿದ್ರು ಸರ್ ಅದು?
ಇಲ್ಲ ಇಲ್ಲ ಇದೇ ಸ್ಪಾಟಲ್ಲಿ ಸರ್.
ಇಲ್ಲ, ಆ ಹಿಂದೆಗಡೆ ಆ ಪಾತ್ರೆ ಎಲ್ಲ ಕಾಣಿಸುತ್ತಲ್ಲ, ಅಡಿಗೆ ಮಾಡ್ತಾ ಇದ್ದಿದ್ದು.
ಹಾಂ, ಈ ಫೇಸ್ಗೆ ಅದು ಇಲ್ಲಿ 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 ಸರ್, ಇಲ್ಲಿ ಇಲ್ಲೇ ಈ ಕಡೆಯಿಂದ ಈ ಕಡೆಯಿಂದ ಹೌದು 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 ಹಿಂಗೆ ಕೂತಿದ್ರು.
ಓ, ಇಲ್ಲಿ ಫೋಟೋ ಈ ಕಡೆಯಿಂದ ತೆಗ್ದಿರೋದು, ಈ ಕಡೆಯಿಂದ ಫೋಟೋ ತೆಗ್ದಿರೋದು. ಇಲ್ಲಿ ಪಾತ್ರೆಗಳಿರುತ್ತೆ. ಓಕೆ ಓಕೆ ಓಕೆ
ಅಮ್ಮವರು ಬಂದಿದ್ರು, ಪಾರ್ವತಮ್ಮ ಅವರು, ಅಣ್ಣವರು ಬಂದಿದ್ರು. ಶೂಟಿಂಗ್ ಹೇಗೆ ನಡೀತಾ ಇದೆ ಒಂದು ವಿಸಿಟ್, ಒಂದು ಒಂದು ಎರಡನೇ ಸರಿನಾ ಮೂರನೇ ಸರಿ ಬಂದಿರೋದು ಇದೇ ಗ್ರೌಂಡ್ಗೆ
ಓಕೆ ಇದೇ ಗ್ರೌಂಡ್ಗೆ. ಓಕೆ, ಫಸ್ಟ್ ಈ ಪುನೀತ್ ರಾಜ್ಕುಮಾರ್ ಅವ್ರು ಇದ್ದಾಗ ಬಂದಿದ್ದದ, ಅಂದ್ರೆ ನಮ್ಮ ಬಸ್ ಶೂಟಿಂಗ್ ಅವಾಗ ಹೇಗಿತ್ತು ಅವ್ರ ಇಬ್ರು ಮಾತುಕತೆ?
ನಮ್ಮ ಬಸ್ ಹಾಗೆ.
ಏನೋ ನೀವಿದ್ರ ಆಗ ಆ ಟೈಮ್?
ಮಾತುಕತೆ ಅಂದ್ರೆ ದೂರ ದೂರ ಇದ್ವಿ ಸರ್, ಪೊಲೀಸ್ ನಾವು ಈ ಕಡೆ ಈ ಕಡೆನೇ ಇದ್ವಿ.
ನೀವೆಲ್ಲಿದ್ರಿ ಅವಾಗ ಅವ್ರು ಬಂದಾಗ? ಆ ಕಡೆ ಎಲ್ಲ ಇದ್ರಿ.
ಹಾಂ ಹಾಂ
ಓಕೆ, ಬಂದಾಗ ಏನಾದ್ರು ಏನ್ ಮಾತುಕತೆ ಸುಮ್ನೆ?
ಏನು ಮಾತುಕತೆ ಎಲ್ಲ ಇಲ್ಲ, ಅವ್ರದೇ ಒಂದು, ಅವರು ಸುಮ್ಮನೆ ಒಂದು ಅಣ್ಣವ್ರನ್ನ ಕೇಳಬೇಕಲ್ಲ, ಅವರು ಒಂದು ಏನೋ ಒಂದು ಆನಂದ ಪಡ್ತಾಯಿದ್ರು.
ಆ ಆ ಆ ಆ
ಅಮ್ಮವರು ಅವ್ರು ಇವ್ರನ್ನ ಅದು ಇದು ಎನ್ಕ್ವೈರಿ ಮಾಡ್ತಾಯಿದ್ರು.
ಓಕೆ
ಸ್ವಲ್ಪ ಹೊತ್ತು ಇದ್ದು ಒಂದು ಅಟೆಂಡೆನ್ಸ್ ಹಾಕ್ಬಿಟ್ಟು ಹೋದ್ರು ಅವರು.
ಓಕೆ ಒಂದೇ ಸರಿ ಆ ನಮ್ಮ ಬಸ್ ಫುಲ್ ಶೂಟಿಂಗ್ ಅಲ್ಲಿ ಒಂದೇ ಸರಿ ಬಂದಿರೋದು.
ಅಷ್ಟೇ ಅಷ್ಟೇ, ಒಂದು ಸರಿ ಬಂದಿದ್ರು.
ಬಂದಾಗ ಇಲ್ಲೇ ಕೂತಿದ್ದು ನೋಡ್ಬೋದು, ಇಲ್ಲೇ ಕೂತಿದ್ರು ನಮ್ಮ ರಾಜಣ್ಣ ಅವರು.
ಇಲ್ಲೇ ಇಲ್ಲೇ ಸರ್, ಚೇರ್ ಹಾಕೊಂಡು ಕೂತಿದ್ರು.
ಆ ಕಡೆ ಶ್ರೀನಿವಾಸ್ ಅವರು, ಈ ಕಡೆ ನಾನು, ಮಧ್ಯದಲ್ಲಿ ರಾಜಣ್ಣ ಪಾರ್ವತಮ್ಮ ಮೇಡಮ್ ಅವ್ರು ಕೂತಿದ್ರು ಅಲ್ವಾ ಸರ್?
ಹೌದು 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 ಸರ್.
ಓಕೆ, ಇದು ಜಾಗ ನಮ್ಮ ರಾಜಣ್ಣ ಅವರು ಓಡಾಡಿರುವಂತಹ ಜಾಗ. ನಾನು ಆಗ್ಲೇ ಹೇಳ್ದಂಗೆ ಕಳೆದ ಎಪಿಸೋಡ್ ನಲ್ಲಿ ದಯವಿಟ್ಟು ಇಲ್ಲಿ ಬಂದು ಒಂದು ರೌಂಡ್ ಹಾಕಿ, ಅದ್ಭುತವಾದ ಅಟ್ಮಾಸ್ಫಿಯರ್ ಇದೆ, ಒಳ್ಳೆ ಗಾಳಿ ಬೆಳಕು ಎಲ್ಲ ಸಿಗುತ್ತೆ. ಮತ್ತೆ ಇನ್ನೊಂದು ಸರ್, ಇದೇ ಗ್ರೌಂಡ್ ಅಲ್ಲಿ ಇನ್ನೊಂದು ಯಾವ್ದೋ ಶೂಟಿಂಗ್ ಆಗಿದೆ ಅಂತಲ್ಲ, ಹಗಲು ವೇಷ, ಅದ್ರಲ್ಲಿ ಯಾವ ಸೀನ್ ಸರ್?
ಹಗಲು ವೇಷ. ಹಾಂ, ಹಗಲು ವೇಷಲ್ಲಿ ಕುದುರೆ ಒಂದು ರೈಸ್ ಮಾಡ್ತಾರೆ ಶಿವಣ್ಣವರು.
ಹಾ ಹಾ ಹೌದು
ಆ ಸೀನ್ ಸೂರ್ಯನ ಬೆಳಕಿಗೆ ಏನೋ ಒಂದು ಮಾಡಿದ್ರು, ಅದು ಆ ಕಡೆ ಮಾಡಿದ್ರು.
ಹೌದು ಹೌದು. ಅದೆಲ್ಲಿ ಸರ್? ಅಲ್ಲಿ ಎಲ್ಲಿ ಆ ಮರ ಇದೆಯಲ್ಲ ಅಲ್ಲ?
ಆ ಮರ ಇದೆಯಲ್ಲ ಅಲ್ಲಿ, ಅಲ್ಲಿ ಇಂಡಿಯಾದು ಫ್ಲಾಗ್ ಹಾಕಿದ್ರು.
ಓಕೆ ಓಕೆ, ಅಲ್ಲಿ ಕುದುರೆನ ಮೇಲೆ ಎತ್ತುತ್ತೆ. ಅದೆಲ್ಲೋ ಯಾವ್ದೋ ಒಂದು ಕಾಡ ಹಳ್ಳಿಲ್ ಮಾಡಿರೋ ತರ ಇದೆ.
ಆ ಆ ಥರ ಮಾಡ್ಕೊಂಡ್ರು ಸರ್, ನಮ್ಗೆ ಗೊತ್ತಿಲ್ಲ.
ಹಾ ಓಕೆ, ಈ ಈ ಜಾಗದಲ್ಲೇ.
ಅಂದ್ರೆ ಕುದುರೆ ಎತ್ತಿದಿಲ್ಲ. ಹಾ, ಫುಲ್ ಆ ಕಡೆ ಎಲ್ಲ ಸೆಟ್ ಹಾಕಿದ್ರು, ಈ ಕಡೆ ಎಲ್ಲ ಫುಲ್ ಪೆಂಡಲ್ ತರ ಹಾಕಿ ಅವರು ಓಪನಿಂಗ್ ಏನೋ ಮಾಡಿದ್ರು.
ಓಕೆ, ಹಾ ಓಕೆ ಓಕೆ ಹಾ ಹಾ ಉಪೇಂದ್ರ ಅವರು ಬಂದಿದ್ರು
ಹಂಸಲೇಖ ಅವರು, ಉಪೇಂದ್ರ ಅವರು, ಹ್ಮ್ ಉಪೇಂದ್ರ ಅವರು ಬಂದಿದ್ರು, ರಾಜ್ಕುಮಾರ್ ಅವರು ಬಂದಿದ್ರು.
ಈ ಫಿಲಮ್ಗೂ ಉಪೇಂದ್ರ ಅವ್ರಿಗೂ ಹಗಲು ಗೆಸ್ಟ್ ಆಗಿ ಬಂದಿದ್ರು ಆ ಮುಹೂರ್ತಕ್ಕೆ ಗೆಸ್ಟ್.
ಅವ್ರು ಸಂಬಂಧ ಇಲ್ಲ, ಇಲ್ಲ ಒಂದು ಗೆಸ್ಟ್ ಆಗಿ ಬಂದಿದ್ರು, ಗೆಸ್ಟ್ ಆಗಿ ಬಂದಿದ್ರು ಮುಹೂರ್ತಕ್ಕೆ ಅಂತ. ಎ ಮಂಜು ಅವರು ಅಂತ ಎ ಪಿಕ್ಚರ್ ತೆಗ್ದಿದ್ರಲ್ಲ, ಸಿಲ್ಕ್ ಮಂಜು ಅವರು, ಅವರೇ ಪ್ರೊಡ್ಯೂಸ್ ಆಗಿದ್ರು.
ಓಕೆ, ಹಾ ಹಾ ಹೌದು ಹೌದು. ಹಾ ಓಕೆ,
ಆ ಹಗಲು ವೇಷ ಶಿವಣ್ಣ ಒಂಥರ ಡಿಫ್ರೆಂಟ್ ಕ್ಯಾರೆಕ್ಟರ್ ಮಾಡಿದ್ರು.
ಹೌದೌದು.
ಹಾ, ಇಲ್ಲೇ ಇಲ್ಲೇ ಸರ್, ಆ ಕುದುರೆ ರೈಸ್ ಮಾಡ್ತಾರೆ, ಒಂದೇ ಟೇಕಲ್ಲಿ ತೆಗೆದ್ರು ಶಿವಣ್ಣ.
ಹಾ, ಅದನ್ನ ತೆಗ್ದಿದ್ದು ಇಲ್ಲೇ. ಹಾ ಓಕೆ, ಒಂದೇ ಟೇಕು.
ಏ
ಅವಾಗ ಕುದುರೆ ಇಟ್ಕೊಂಡು ಓಡಾಡ್ತಾ ಇದ್ರ ಈ ಗ್ರೌಂಡ್ ಎಲ್ಲ?
ಏ ಸುಮ್ಮನೆ ಓಡಾಡಿದ್ರು ಶಿವಣ್ಣ ಒಂಥರ.
ಎಷ್ಟು ವರ್ಷ ಸರ್ ನಿಮ್ಗೆ ಅವಾಗ?
ನಾವು ಏಜ್ ಇತ್ತು ಸರ್, ಈಗ ಒಂದು ಇಪ್ಪತ್ತೈದು ಮೂವತ್ತು ವರ್ಷ ಅದು ಆಗಿದೆ.
ಹಾ, ಮೂವತ್ತು ವರ್ಷ ಆಗಿದೆ.
ಹಾ, ನಾವು ಒಂದು ಹುಡುಗರ ಶಿವಣ್ಣನ ಎನರ್ಜಿ ನೋಡ್ಬೇಕು.
ಓಕೆ,
ಆ ಕುದುರೆ ಏರ್ಸಿ ಒಂದು ಡೈಲಾಗ್ ಹೊಡಿತಾರೆ.
ಹಾ ಹಾ, ಏನೋ ಏನ್ ಡೈಲಾಗ್ ಸರ್ ಅದೇನೋ ಜ್ಞಾಪಕ?
ಹಾ, ಅದೇನ ಇಲ್ಲ ಇಲ್ಲ ಸ್ಪಾಟಲ್ಲಿ ಹೊಡಿಲಿಲ್ಲ, ನಾವೊಂದು ಸ್ವಲ್ಪ ದೂರ ಇದ್ರಿ. ಕುದುರೆ ರೈಸ್, ನಾವೆಲ್ಲ ಆ ಕಡೆ ಈ ಕಡೆ ನಿಂತಿದ್ರಿ ಸರ್.
ಹಾ, ನೀವೆಲ್ಲಿ ನಿಂತಿದ್ರಿ ಆಗ? ಅದು ಆ ಕಡೆ ಇದ್ರಿ ಅವಾಗ, ಯಾವ್ದು ಇರ್ಲಿಲ್ಲ ಅಲ್ಲ?
ಯಾವ್ದು ಇರ್ಲಿಲ್ಲ, ಯಾವ್ದು ಇರ್ಲಿಲ್ಲ.
ಹಾ, ಎಲ್ಲ ಖಾಲಿ ಇತ್ತು ಅವಾಗ.
ಹಾ, ಆ ಕಡೆ ಒಂದು ಇಂಡಿಯಾ ಫ್ಲಾಗ್ದು ದೊಡ್ಡದು ಸೆಟ್ ಹಾಕಿದ್ರು ಆ ಕಡೆ, ಆ ಕಡೆಗೆ.
ಹಿಂದೆಗಡೆ ಅಲ್ಲಿ ರೋಡ್ ಕಡೆಗೆ.
ಹಾ ಹಾ, ಗೋಡೆಗೆ, ಆ ಗೋಡೆಗೆ, ಆ ಮರ ಮರ ಮಧ್ಯಕ್ಕೆ ಈ ಫುಲ್ಲು ಫುಲ್ ಸೆಟ್ ಹಾಕಿದ್ರು.
ಓಕೆ ಓಕೆ, ಆ ಗೋಡೆಗೆ. ಓಕೆ, ಹಾ ಹಾ
ಎಲ್ಲರೂ ಬಂದು ಹೋಗಕ್ಕೆ.
ಹ್ಮ್
ಹಿಂದೆಗಡೆ ಅವಾಗ ನಿವೇದಿತ ಅವರು ಬಂದಿದ್ರು, ಶಿವಣ್ಣನ ಮಗಳು.
ಓಕೆ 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 ಓಕೆ
ಅವಾಗ ಸ್ಟೇಟ್ ಅವಾರ್ಡ್ ಏನೋ ಆಗಿತ್ತು ಅವ್ರದ್ದು. ಅವ್ರ ಜೊತೆನೂ ಫೋಟೋ ಯಾವುದೋ ಮಿಸ್ ಆಗಿದೆ ನಂದು, ಎಲ್ಲ ಇರ್ಬೇಕದು, ನೋಡ್ತೀನಿ ಸರ್, ಹುಡುಕ್ತೀನಿ.
ಹಾ, ಅದು ಇದೆ, ಫೋಟೋ ಎಲ್ಲ ಇದೆ ನಿಮ್ಮ ಹತ್ರ? ಹಾ ಓಕೆ ಓಕೆ ಹಾ ಹಾಂ,
ಈ ಏದು ಐಸಲ್ಲಿ ಏನೋ ಮಾಡಿ ಹಾಕಿದ್ರು, ಏ ಏನೇನೋ ಒಂದು.
ಏನಕ್ಕೆ ಏ ಅಂದ್ರೆ?
ಅವರೇ ಪ್ರೊಡ್ಯೂಸರ್ ಅಲ್ವಾ ಎ ಪಿಕ್ಚರು.
ಓಕೆ ಓಕೆ ಹಾಂ
ಹಾಂ, ಆ ಇದ್ರಲ್ಲ ಪ್ರೊಡ್ಯೂಸರು ಇಲ್ಲಿ ಲೋಕಲ್ ಅವ್ರು ಅವರು, ಸಿಲ್ಕ್ ಮಂಜು ಅಂತ.
ಹಾಂ ಓಕೆ ಹಾಂ
ಪುನೀತ್ ಇವ್ರು ಬಂದಾಗ ಅಂತೂ ಒಳ್ಳೆ ಕ್ರೌಡು ಅವಾಗ.
ಪುನೀತ್ ಇವರು ಅಪ್ಪು ಉಪೇಂದ್ರ ಅವರು.
ಉಪೇಂದ್ರ ಉಪೇಂದ್ರ ರನ್ನಿಂಗ್ ಫಿಗರ್ ಅವರು.
ಓಕೆ ಓಕೆ ಹಾಂ ಅವಾಗ ಹಾಂ
ಓ ಶಿವಣ್ಣನ್ಗೆ ಒಂದು ವಿಶ್ ಮಾಡಕ್ ಬಂದಿದ್ರು ಅಣ್ಣವರು.
ಹಾಂ
ಅವಾಗೂ ಅಣ್ಣವ್ರು ಬಂದಿದ್ರು, ಪಾರ್ವತಮ್ಮ ಬಂದಿದ್ರು.
ಓ, ಹಗಲು ವೇಷ ಟೈಮಲ್ಲೂ ಬಂದಿದ್ರು.
ಹೌದು ಹೌದು, ಅಣ್ಣವ್ರು ಬಂದಿದ್ರು. ನಮ್ಮ ದೇವಸ್ಥಾನ ಪೂಜೆ ಮಾಡ್ಕೊಂಡ್ಬಂದು ಅವಾಗ ಈ ಕಡೆ ಕೂತಿದ್ರು, ಇಲ್ಲೇ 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 ಇಲ್ಲೇ.
ಓ ಎಲ್ಲಿ ಇಲ್ಲಿ? ಓಕೆ ಓಕೆ ಹಾಂ
ಉಪೇಂದ್ರ ಬಂದು ಇಲ್ಲಿ ಬಂದು ಸ್ವಲ್ಪ ಹೊತ್ತಿದ್ದು ಹಂಗೆ ಜೂಟ್ ಅಣ್ಣವರು.
ಹಾಂ ಓಕೆ
ಅವ್ರ ಹಿಂದೆ ನೋಡ್ಬೇಕಾಯ್ತು ಕ್ರೌಡ್ ಅವಾಗ.
ಹಾಂ ಅವಾಗ ಸಖತ್ ಫೇಮಲ್ಲಿದ್ರು.
ಉಪೇಂದ್ರ ಅವ್ರು ರನ್ನಿಂಗ್ ಅವಾಗ. ಏ ರನ್ನಿಂಗ್ ರನ್ನಿಂಗ್ ಇದೆ, ರನ್ನಿಂಗ್ ಇದ್ರು
ಅದೇ ಟೂ ತೌಸಂಡ್ ಫೈವ್ ಅಂದ್ರೆ ಎಲ್ಲ ಎ ಉಪೇಂದ್ರ ಎಲ್ಲ ಬಂದಿರೋ ಟೈಮು.
ಆ ಆ ಟೈಮ್ ಆ ಟೈಮೇ ಸರ್.
ಓಕೆ ಓಕೆ
ಅವಾಗ ನೋಡಿ ಆ ಬಸವಾಗ ಅಲ್ಲಿ, ನಾ ಹಗಲು ವೇಷಾಗ ಇಲ್ಲಿ ಅಣ್ಣವರು ಸ್ವಲ್ಪ ಒಳಗಡೆ ಸ್ಟೇಜ್ ಎಲ್ಲ ಮಾಡಿದ್ರು, ಬಂದಿದ್ರು.
ಹಾಂ ಹಗಲು ವೇಷ ಇಲ್ಲಿ. ಓಕೆ ಓಕೆ ಹಾಂ
ಅಣ್ಣವ್ರು ಬಂದಾಗ ಒಂದು ಸ್ವಲ್ಪ ಹೊತ್ತೆ ಅಷ್ಟೇ, ಒಂದು ಸ್ಮೈಲ್ ಮಾಡ್ಕೊಂಡು ಕೂತ್ಕೊಂಡು ಪಾರ್ವತಮ್ಮ.
ಹಾಂ ಹಾಂ ಅವಾಗ ಎಷ್ಟು ವರ್ಷ ನಿಮಗೆ ಅಂದಾಜು ಅಂತ?
ನಾನು ಒಂದು twenty twenty two years ಇತ್ತು.
Twenty twenty two years.
ಹ್ಞೂ
ಬೇರೆ ಇನ್ಯಾವ ಫಿಲಮ್ ಅದು ಶೂಟಿಂಗ್ ಆಗಿದೆ ಸರ್ ಇಲ್ಲಿ?
ಈಗ ಇಲ್ಲ, ಬೇರೆ ಬೇರೆ ಯಾವುದೋ ಮುಹೂರ್ತಗಳಾಗಿದೆ ಸರ್, ಒಂದಷ್ಟು ಮುಹೂರ್ತಗಳು ದೇವಸ್ಥಾನಗಳಲ್ಲಾಗಿದೆ.
ಹಾಂ ಮುಹೂರ್ತಗಳಾಗಿದೆ ಇದೇ ಈ ದೇವಸ್ಥಾನದಲ್ಲಿ. ಓಕೆ ಹಾಂ
ಅದೇ ಕದನ ಅಂತ ಒಂದು ಹಳೆ ಪಿಕ್ಚರ್, ಅವಾಗೆಲ್ಲ ನಾವು ಚಿಕ್ಕ ಹುಡುಗರು, ಅಂಬರೀಷ್, ರಾಮಕೃಷ್ಣ, ದೇವರಾಜ, ಕದನ ಅದೆಲ್ಲ ಈ ರೋಡಲ್ಲೇ ಆಗಿತ್ತು.
ಹಾಂ ಓಕೆ ಓಕೆ ಅದೆಲ್ಲಿ? ಅದೇ ಈ ರೋಡಲ್ಲೇ, N R colony road.
ಓ ಅದು ಒಂದು ಒಂದೂವರೆ ತಿಂಗಳು ಇಲ್ಲೇ Netkalappa circle.
Okay okay Netkalappa circle ಅಲ್ಲೇ.
ಹೌದು ಹೌದು ಹೌದು,
ಓಕೆ ಓಕೆ ಸೊ ಅವಾಗ ಬಂದಿದ್ದು ಇಲ್ಲೇನೆ.
ಇಲ್ಲೇ ಇಲ್ಲೇ ಸರ್.
Okay okay Kadana film, Ambareesh ಅವ್ರ ಕದನ ಫಿಲಮ್ ಶೂಟಿಂಗು ಈ ಕಡೆನೇ ನಡೆದಿದೆ.
ದೇವಸ್ಥಾನ ಪೂಜೆ ಮುಗಿಸ್ಕೊಂಡ್ಬಂದು ಆ ಇಲ್ಲೇ ನೆಟ್ಕಲಪ್ಪ ಸರ್ಕಲ್ ಅಲ್ಲೇ
ಓಕೆ, ಅದು ಏನ್ ಏನ್ ಸೀನು ಅಂತ ಏನಾದ್ರು ಗೊತ್ತಾ?
ಸರ್. ಅದು ಇದಕ್ಕಿಂತ ಜಾಸ್ತಿ ನಡೀತು ಸರ್ ಶೂಟಿಂಗ್, ತುಂಬಾ ಸೀನ್ಗಳಿದೆ ಅಲ್ಲಿ.
ಹೌದಾ, ಕದನದಲ್ಲಿ?
ಹಾ ಹಾ ಕದನದು ನಮ್ಮ ಬಸವಾಗಿಂತ ಜಾಸ್ತಿ ನಡೆದಿದ್ದು ಅದೇ.
ಓಕೆ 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 ಅಂಬರೀಷ್ ಅವ್ರದ್ದು.
ಅಂಬರೀಷ್, ದೇವರಾಜು, ರಾಮಕೃಷ್ಣ ಅಂತ.
ಓಕೆ ಹಾಂ
ಪಂಡ್ರಿಬಾಯಿ ಅವ್ರನ್ನ ನೋಡಿದಲ್ಲೇ. ಆಮೇಲೆ ದ್ರೌಪದಿ ಆಕ್ಟಿಂಗ್ ಮಾಡಿದಾರಲ್ಲ, Mahabharata Hindi serial sir, ದ್ರೌಪದಿ ಆಕ್ಟಿಂಗ್ ಮಾಡಿದ್ರಲ್ಲ, ಅವರು ಬಂದಿದ್ರು.
Hindi, ಹೌದು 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 ಹಾಂ ಓಕೆ ಓಕೆ ಹಾಂ ಹಾಂ ಅದೆಲ್ಲ ಅದು ಕದನ ಸಿನಿಮಾಗೆ ಬಂದಿದೆ.
ಅವರೇ ಹೀರೋಯಿನ್ ಏನೋ ಅವರು. ತಾರಾ, ದೊಡ್ಡಣ್ಣ, ಅಲ್ಲಲ್ಲಲ್ಲ ಕದನ ಅದು.
ಓಕೆ ಓಕೆ ಹಾಂ
ಫೈಟು ಯಾವ ಕಾಮಿಡಿ ಸೀನಿಂದ ಹಿಡಿದು ಎಲ್ಲ ಅಲ್ಲಿ ನಡೀತು.
ಓಕೆ ಓಕೆ ಇದು ಹಗಲು ವೇಷ ನಡೆದಿದ್ದು ಇಲ್ಲಿ, ನಮ್ಮ ಬಸವ ನಡೆದಿರೋದು ಇಲ್ಲಿ.
ಇಲ್ಲೇ ಇಲ್ಲೇ ಫುಲ್ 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 ನಮ್ಮ ಬಸ್ ಬಳಸ್ಕೊಂಡ್ರು, ನಮ್ಮ ಬಸ್ ಎಲ್ಲ ಬಳಸ್ಕೊಂಡ್ರು.
ಫುಲ್ ಎಲ್ಲ ಎಲ್ಲಾನು ಇದು ಮಾಡ್ಕೊಂಡಿದ್ದಾರೆ. ಬಟ್ ಓಕೆ, ಹಗಲು ವೇಷ ಮಾತ್ರ ಬರೀ ಅದೊಂದು ಮುಹೂರ್ತ ಮಾತ್ರ, ಮುಹೂರ್ತ ಮಾಡಿ ಒಂದು ಓಪನಿಂಗ್ ಶಾಟ್ ಕುದುರೆ ಮೇಲೆ ಎತ್ತೋದು ಮೇಲೆ ಎತ್ತಿದ್ದು ಅದೇ.
ಬರೇ ಅದು ಮುಹೂರ್ತ ಸರ್, ಮುಹೂರ್ತ ಮುಹೂರ್ತ ಓಪನಿಂಗ್ ಕುದುರೆದು ಒಂದು ಶಾರ್ಟ್ ತೆಗೆದ್ರು ಅಷ್ಟೇ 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 ಅಷ್ಟೇ.
ಓಕೆ, ಇದಿಷ್ಟು ಇಲ್ಲಿನ. ಓಕೆ, ನೋಡೋದ್ರಲ್ಲ ಸರ್, ಇನ್ನೆಲ್ಲ ಬೇರೆ ಕಡೆ.
ಇನ್ನೆಲ್ಲ ಬೇರೆ ಕಡೆ ತಕೊಂಡ್ರು ಅವರು.
Thank you sir, thank you Raj. ಎರಡೆರಡು ಸರಿ ಬಂದು ನಮಗೆ ಸಹಾಯ ಮಾಡಿದ್ಕೆ.
ಏ ಇರ್ಲಿ ಇರ್ಲಿ ಸರ್, ಇರ್ಲಿ ಇರ್ಲಿ.
ನಾನು ಒಂದೇ ಸರಿ ಫೋನ್ ಮಾಡಿ ಸರ್ ಹಿಂಗೆ ಮಾಡ್ತಾ ಇದ್ದೀನಿ ಅಂದಾಗ ದಯವಿಟ್ಟು ಬನ್ನಿ, ಯಾವಾಗಲಾದ್ರೂ ಬನ್ನಿ ಅಂತ ಹೇಳಿದ್ರು. ಸೊ ನಮಗೆ ಬಂದವರು ನಮ್ಮ ಶ್ರೀನಿವಾಸ್ ಸರ್, ಎಲ್ಲ ಪುನೀತ್ ರಾಜ್ಕುಮಾರ್ಗೋಸ್ಕರ ಈ ಎರಡು ಎಪಿಸೋಡು ನಮ್ಮ ಪುನೀತ್ ರಾಜ್ಕುಮಾರ್ ಮತ್ತು ರಾಜ್ಕುಮಾರ್ ಇಬ್ರಿಗೂ ಸೇರಿಸಿ ಈ ಎರಡು ಎಪಿಸೋಡ್ ಅಂತ ಹೇಳ್ತಾ ಸ್ನೇಹಿತರೆ, ಮತ್ತೊಮ್ಮೆ ನೆಕ್ಸ್ಟ್ ವೀಕು ಮತ್ತೊಂದು ಒಂದು ಅದ್ಭುತವಾದ ಸಿನಿಮಾದ ಶೂಟಿಂಗ್ ನಡೆದ ಜಾಗದ ಬಗ್ಗೆ ನಾನು ನಿಮಗೆ ಹೇಳಕ್ಕೆ ಹೋಗ್ತೀನಿ.
ಪುನೀತ್ ಪುನೀತ್ ಅವ್ರ ಪ್ರೀತಿ ಸರ್.
ಸೊ ಯಾವ ಫಿಲಮ್ದು ಮಾಡಬೇಕು ಅಂತ ನೀವು ನನಗೆ ಕಮೆಂಟ್ ಮತ್ತು ಲೈಕ್ ಮಾಡ್ತಾ ಹೇಳ್ಬೇಕು ಅಂತ ಹೇಳ್ತಾ ಈ ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. Thank you, thank you very much.